ಏ ಬಿಡ, ಏ ಬಿಡ.
ನನ್ ಮದ್ವೆ ಆಗ್ತಿಲ್ಲ, ನನ್ ಮದ್ವೆ ಆಗ್ತಿಲ್ಲ.
ಏ
ಬೇಡ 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 ಬೇಡ.
ಪುರಿ ಬೇಕನು? ಉಪ್ಪಿಟ, ಶಿರಾ. ಕಲ್ಲವಕ್ಕಳ ಮಲ್ಲವ, ಮಲ್ಲವಕ್ಕಳ ಎಂಕವ, ಎಂಕವಕ್ಕಳ ಕಲ್ಲವ. ಬರೇ ಇವತ್ ಮುಂಜಾಲಿದ್ದ ಬರೇ ಇವ ಕಲ್ಲವ ಮಲ್ಲವ ನೆನಪಾಗತತಿ. ಆ ಮಗ ಏನ್ ಮಾಡಕ್ತೀವ?
ಹೋಯಪ್ಪ ಬನ್ನಿ.
ಬಂದೆ ಮಗ? ಎಲ್ಲ ಓ ಇಲ್ಲಿದ್ದಾಳ ಮಗಳು. ನೋಡಿವಾ, ಹೇಳ್ತೇನೆ ನಿನಗ, ಬಾ ಇಲ್ಲಿ ಇತ್ತತ. ಅವ ಭಾಮಟ್ಯ ಹಳೆ ಅದನ್ಲ. ಇವತ್ ನೋಡಿಲಿ ಯಾವ್ದೇ ಪ್ರಸಂಗದಾಗ ಅವ ಇವತ್ತು ಹೇಳಿ ಬೇಕಾದಾಗ್ಲಿ, ಇವತ್ತ ಸಾಂದ್ ದ್ವಾರದಾಗ್ಲಿ, ದ್ವಾರದಿದ್ದು ಸಾಂದಾಗ್ಲಿ, ನೀನ್ ಇವತ್ತ ಬುಧವಾರ ಇದ್ದಿದ್ದು ಬೇಸ್ತಾರ ಆಗ್ಲಿ, ಬೇಸ್ತಾರ ಇದ್ರ ಮಂಗಳವಾರ ಆಗ್ಲಿ, ಆದ್ರ ಹೆಂಗಾರ ಮಾಡಿ ಮಳ್ಳ ಮಾಡಿ ನಿನ್ನ ಮದುವೆ ಆಗತ್ತನ ಅನ್ಬೇಕ ಅವ.
ಆತ
ಹಂಗ ಮಾಡಿ ಅವಂಗ ವ್ಯವಸ್ಥೆ ಮಾಡವಂಗ.
ಹಾ ಹಾ ಹಾ
ಆ ಆ ತಪ್ಪಿಸ್ಬೇಡ. ಹಾ, ಮತ್ ಇನ್ನೊಂದು, ನಾನು ಒಂದ್ ಸ್ವಲ್ಪ ಆಕಿ ಮಲ್ಲವ ಬಚ್ಚಲ್ದಾಗ ಬಿದ್ದಾಳಂತ, ಆಕಿ ಒಂದ್ ಸ್ವಲ್ಪ ನಡಕ ಎಣ್ಣೆ ಹಚ್ಚಿ ಸ್ವಲ್ಪ ತಿಕ್ಕೆ ಮಸಾಜ್ ಮಾಡಿ ಬರ್ತಾನ.
ಹಾ
ಅಯ್ಯವ, ಮರಿಬೇಡ ಮತ್ತ.
ಹಾ ಹಾ ಯಪ್ಪ, ಸ್ವಂತ ಗಾಮ ಐತತ್ತ ಅಲ್ಲೇ ತಿಕ್ಕೋತ ಕುಂತಿ ಮನ್ಯಾಗ ಒಬ್ಬಾಕಿ ಇರ್ತೀನಿ, ಜಲ್ದಿ ಬಾ.
ಹಾ ಹಾ, ಇಲ್ಲಿ ಬಿಡವೆ, ಜಲ್ದಿ ಬರ್ತೀನಿ ನಾನು, ಏನ್ ಕಾಳಜಿ ಮಾಡ್ಬೇಡ. ಈಗ ಮಳೆ ಬರುವ ಹೊತ್ತಾಗೈತಿ, ಈಗ ಹೊಲ ನೀರ್ ಹಾಸಕ್ ಹೋಗ್ಯಾನ.
ಹಾ
ಬಂದ ಬಳಕ ನಾ ಹೇಳಿದ್ ನೆನಪೈತಿಲ್ಲೋ?
ಆಯಪ್ಪ.
ಹಾ, ಒಟ್ಟ ಹೆಂಗಾರ ಮಾಡಿ ಅವನು ಬುಟ್ಟಿಗೆ ಹಾಕೊಳಬೇಕ ಅಯ್ಯವ ನೀ.
ಆಯಪ್ಪ.
ನಾ ಹೋಗಿ ಜಲ್ದಿ ಬರ್ತೀನಿ ಅಯ್ಯವ.
ಹಾ, ಜಲ್ದಿ ಬಾ.
ಹಾ ಹಾ.
ಓ, ಇವತ್ತೇನಿತ್ತಪ್ಪ ಬುಧವಾರದ ಬಿಸಿ ಬಿಸಿ ಸುದ್ದಿ. ಹಾ, ಇದೇನಿದು? ಎಸ್ ಎಲ್ ಸಿ ಹುಡುಗನ ಜೊತೆಗೆ ಮೂವತ್ತೈದು ವರ್ಷದ ಆಂಟಿ ಎರಡು ಮಕ್ಕಳ ಜೊತೆಗೆ ಪರಾರಿ. ಅವನವನು. ಆ ಹಾ, ಇದೇನು? ಆ ನಮ್ಮಂತ ಸಿಂಗಲ್ಸ್ ಹುಡುಗರಿಗೆ ಅಮೇರಿಕಾ ಚೀನಾದಿಂದ ಹುಡುಗಿಯರು ತಂದು ಮದುವೆ ಮಾಡಿಸುವ ಗ್ಯಾರಂಟಿ. ಹಾ, ಇದು ನಮ್ಮ ಸಿ ಎಂ ಅನ್ನೊಂದ ಏಳನೇ ಗ್ಯಾರಂಟಿ ಇರ್ಬೇಕು ಅನ್ಸತ್ ನನಗೆ. ಆ ಇದೇನು? ಹಲ್ಲಿಲ್ಲದ ಮುದುಕಿ ಒಂದುಗಳ ಕಬ್ಬನ್ನು ತಿಂದು ರಾಜ್ಯಕ್ಕೆ ಪ್ರಥಮ ಸ್ಥಾನ. ಇವನು ಹೆಂಗಾರ ತಿಂತಿರ್ಬೇಕು, ಈಕಿ ಎಷ್ಟರ ದಪ್ಪ ಇರ್ಬೇಕು ಹೊಸಬಿ. ಆ ಏನು ಅರವತ್ತು ವರ್ಷದ ಮುದುಕನಿಗೆ ಅರವತ್ತು ವರ್ಷ ಆದ ಮೇಲೆ ಎರಡು ಅವಳಿ ಜವಳಿ ಮಕ್ಕಳು. ಆ ಇವನು ಬತ್ ಹೋದ್ ಬೋರ್ನ್ಯಾಗ ನೀರ್ ಹೆಂಗ್ ಬಂದಿರ್ಬೇಕಂತ ನಾನು. ಇವ್ ಹೊಲಕ್ ನೀರ್ ಹೆಂಗಾರ ಹಾಸಿರ್ಬೇಕು? ಏನ್ ಇವ ಹಾಸ್ಯಾನೋ ಏನ್ ಮಗ್ಲ ಮನಿ ಹೊಲ ಹಾಸ್ಯಾನೋ ಯಾವ ಗೊತ್ತ.
ಇವ್ ಇಲ್ಲದಾನ, ನಾ ಎಲ್ಲಾ ಹುಡುಕ್ಯಾಡಕತ್ತೀನಿ ತಡಿ, ಮಾಡ್ತೀನಿ ತಡಿ.
ಆ ಮತ್ತೇನ್ ನೋಡ್ಪ, ಓ ಸಿದ್ರೋಪೇನವ್ರು. ಆ ಹುಷಾ ಹುಷಾ ಹುಷಾ.
ನಾನು ಹುಷಾ ಹುಷಾ ಅನ್ನಕ್ ನನಗ್ ಬಿಕ್ಕಿನ್ ಮಾಡಿ ಏನ?
ಮತ್ತೇನ ಗಿಡದಾಗಿನ ಮಂಗ್ಯಾನ್ ಜಿಗದಾರತ್ತೆ ಬಂದ್ ಹೆದರ್ಸ್ಬಿಟ್ಟಿಲ್ಲ. ನಂದ್ ಎದಕ್ ನೋಡಿದ್ರ ಡಕಕ್ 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 ಪಡ್ಕೊಳಕತ್ ಬಿಡ್ತಿ.
ಮತ್ತೇನ ಮಾವ, ನೀರ್ ಹಾಸೋದ್ ಬಗ್ಗೆ ಮಾತಾಡ್ತಿದ್ದಿ. ಅದೇನ ಆತ, ನಮ್ ತಳಗಿನ ಹೊಲಕ್ ನೀರ್ ಹಾಸಿಲ್ಲ, ಬಾ ಬಾ ಬಾ.
ಏ ಬಿಡ ಬಿಡ, ಏ ಕೈ ಜಗ್ತಿಲ್ಲ ಹಂಗೆ ಬಿಡು. ನಿಮ್ ತಳಗಿನ ಹೊಲಕ್ ನೀರ್ ಹಾಸ್ಬೇಕಾ? ಆಗೋದಾಗೋದ್ರ ಹೋಗ್ ನಡಿ.
ಆಗುದಿಲ್ಲ ಅಂದ್ರೆ ನಿನ್ ಬಿಡಾದ ಯಾರ? ನಮ್ಮ ಅಪ್ಪ ಎಲ್ಲಾ ಹೇಳ್ಯಾನ, ಬಾ ಬಾ.
ನೋಡಿದ್ರ ನೀರ್ ಹಾಸ್ಬಂತಿ, ನಾ ಹೆಂಗ್ ನೀರ್ ಹಾಸ್ಬೇಕು? ಹಂಗ ಬಾವ್ಯಾನ್ ಪೈಪ್ ಹೊಡೆದ್ ಬಿಟ್ಟತೆ, ನೀರ್ ಹಂಗ ಸೋರಾಕತೈತಿ, ನೀರ್ ಹೆಂಗ್ ಹಾಸ್ಬೇಕ್ ನಾನು?
ಪೈಪ್ ಹೊಡ್ದೈತಿ, ಹೊಸ ಪೈಪ್ ಹಾಕ್ಬೇಕು. ಇಲ್ಲಿ ಕಂದ್ರ ಹೊಡ್ದಿದ್ ಪೈಪಿಗೆ ನೀನ್ ಲುಂಗಿ ಕಟ್ಟಿ ನೀರ್ ಹಾಸ್ಬಾ.
ಏ ಬಿಡ, ಲುಂಗಿ ಜಗ್ತಲ್ಲ, ಲುಂಗಿ ಕಟ್ಬೇಕಾ ಪೈಪಿಗೆ? ಎಲ್ಲ ಮಾತಾಡ್ತಿಲ್ಲ, ಹಗಲು ರಾತ್ರಿ ಕಣ್ಣಾಗೆ ನಿದ್ದಿ ಕಳ್ಕೊಂಡ್ ಕೇಸಿ ನೀರ್ ಹಾಸಿ ಅಂದ್ರ ಹೊಲ ನಂದಾಕತ್ತನ? ಅದೇನಿದ್ರು ನಿಮ್ಮ ಅಪ್ಪನ ಹೊಲ ಅದ, ನಾ ಹೆಂಗ್ ನೀರ್ ಹಾಕ್ಸಲ್ಲ ಇಲ್ಲಿ?
ಹೊಲ ಎರಡ್ ನಿಮಿಷ ನನ್ ಕೊಳಗಿ ಕರ್ಮನಿ ಕಟ್ಟಿದಾನ, ನನ್ ಕರ್ಮನಿ ಮಾಲೀಕ್ ನೀನ ಅದೇ ಅಂದ್ರ ನಿಂದ ಹೊಲ, ನೀನ ರಾಜ ನಾನ ರಾಣಿ. ಹೆಂಗೈತ್ ನನ್ನ ಐಡಿಯಾ? ಬಾ ನನ್ ಮದುವೆ ಬಾ, ಮದ್ವೆ ಬಾ.
ಏ ಬಿಡ, ಏ ಬಿಡ, ಏ ಬಿಡ ಬಿಡ, ಕೈ ಬಿಡ.
ನನ್ ಮದ್ವೆ ಆದ ನನ್ನ ರೊಕ್ಕ ಹೊಲ ಮನಿ ಆಸ್ತಿ ಎಲ್ಲಾ ನಿಂದ ಆಕೈತಿ. ಬಾ ಬಾ ಮದ್ವೆ ಆಗೋಣ.
ನಿನ್ ಮದ್ವೆ ಆಗೋದು ಒಂದ, ಸಣ್ಣ ಹುಡುಗರು ಸೈಕಲ್ ಹೊಡಿದು ಒಂದ. ಹೋಗ ಹೋಗ ನಡಿ,
ಏ ಬಾ ಮಾವ ಮದ್ವೆ ಬಾ.
ಹೋಗ.
ಏ ಬಾ ಮಾವ ಬಾ ಮಾವ.
ಏ ಏ ನಡಿ.
ಏ ಮಾವ ಬಾ. ಏ ಬಾ ಮಾವ.
ಏ
ಏ ಮಾವ ಬಾ.
ಅಲ್ಲಿ ಹೋಗ, ಅಲ್ಲಿ ಹೋಗ, ಅಲ್ಲಿ ಹೋಗ. ಏನು ಮಾರ್ರೆ ಅಂತ ಹೆಣ್ ಗಂಟು ಬಿತ್ತಂತ. ಹಾ, ಒಲ್ಲೆಯಪ್ಪ ಇಂತ ಹೆಂಡತಿ ಕೇಳೆಯೋ ದೈವ, ಒಲ್ಲೆಯಪ್ಪ ಇಂತ ಹೆಂಡತಿ. ಹೆಂಡತಿ ಅಂದರ ಎಣ್ಣ ಮನಸ ಬೆಂಕಿ ಹಂಗಾಗತೈತಿ, ಊಟ ಮಾಡಿ ಸುಮ್ಮ ಮಲಗಿದರ ಗುದ್ದಿ ಗುದ್ದಿ ಅಬ್ಬಸತೈತಿ. ಒಲ್ಲೆಯಪ್ಪ ಇಂತ ಹೆಂಡತಿ ಕೇಳೆಯೋ ದೈವ, ಒಲ್ಲೆಯಪ್ಪ ಇಂತ ಹೆಂಡತಿ. ನೋಡ್ ಹನಿ ಹನಿ ಪಡ್ಕೋದಾಗೈತಪ್ಪ. ಲಗ್ನ ಆಗ್ ಲಗ್ನ ಆಗಿ ಅಂತ ಈಕಿ ಏನು ಲಗ್ನ ಆಗ್ಲಿ ಓ ಮಾರಾಯ ಅಂತ ನಾನ್.
ಎಲ್ಲಿ ಹೋದ ನಮ್ಮ ಮಾವ? ಎಲ್ಲಿ ಹೋದ? ಇಲ್ಲಿ ಎಲ್ಲಿ ಅದ ಅದಾನ ನಮ್ಮ ಮಾವ? ಹಾ ಇಲ್ಲಿ ಅದಾನ.
ಏ ಬಿಡ, ಏ ಬಿಡ, ಏ ಏ ಬಿಡ, ಏ ಏ ಬಿಡ, ಬಿಡ ಓ ಮಾರಾಯ ಬಿಡ, ಏ ಬಿಡ, ಬಿಡ, ಏ ಬಿಡ.
ನನ್ ಮದ್ವೆ ಆಗ್ತಿಲ್ಲ, ಮದ್ವೆ ಆಗ್ತಿಲ್ಲ, ನನ್ ಮದ್ವೆ ಆಗ್ತಿಲ್ಲ, ನನ್ ಮದ್ವೆ ಆಗ್ತಿಲ್ಲ, ನನ್ ಮದ್ವೆ ಆಗ್ತಿಲ್ಲ, ನನ್ ಮದ್ವೆ ಆಗ್ತಿಲ್ಲ.
ನಿನ್ನ ಯಾರು ಲಗ್ನ ಆಗ್ಬೇಕ?
ಆಗುದಿಲ್ಲ, ನಾನು ಬಿಡಂಗ ಇಲ್ಲ.
ಏ ಆಗುಲ್ಲ ಆಗುಲ್ಲ, ನಂಗ ಆಗುಲ್ಲ ನೋಟ.
ಇಲ್ಲ ಆಗಬೇಕಾ, ಬಿಡುವುದೇ ಇಲ್ಲ.
ನಮ್ಮಿಬ್ರು ಜೋಡಿಯಾರ ಜೋಡಿಯನ, ನಾವಿಬ್ರು ಎಲ್ಲಾರ ಕೈ ಕೈ ಹಿಡ್ಕೊಂಡು ಹೊಂಟಿವ ಬಂದ್ರ ಆ ನೀರಿಗೆ ಹೊಂಟಂಗ ಆಕತಿ. ನಿನ್ನಕಿ ಲಗ್ನ ಆಗ್ಲಿ ಅಲ್ಲ, ನೋಡಿದವ್ರ ಮಂದಿ ಏನ್ ಅನ್ಬಾರ್ದ?
ಯಾರಕ್ಕಿ ಯಾವಾಕಿ ಏನಂತ ಎಲ್ಲ ಇಬ್ಬರದು ಹರ್ದ ಹೋಗುದೇ ಇಲ್ಲಿ.
ಹಾ, ಏ ಏನದ ಮತ್ ಹಿಂಗಾರ ನೋ ಮಾರ, ಮತ್ ಮತ್ ಕಾಲ್ಮರ್ ಬಡಿಸಿ ಗಿಡಿಸಿ ಯಾರಾರ ನನಗ ನೀನ್ ಮದ್ವೆ ಆಗಾಕಂಗಿಲ್ಲ, ಸುಳ್ಳ ನನ್ ತಲಿ ತಿನ್ಬೇಡ, ಸುಮ್ಮ ಮನಿಗ್ ಹೋಗ್ಬಿಡ್ನಿ ಮತ್ತೆ ಈಗ ನೋಡ್ ನಾನು.
ತಗೋ ಬಾ.
ಮತ್ ಮದ್ವೆ ಆಗ ಮದ್ವೆ ಆಗ ಗಂಟು ಬಿದ್ದಿ ಬಿಟ್ಟಿರಲ್ಲ ಒಟ್ರು ನಿಮ್ಮ ಅಪ್ಪ ನೀವು ಏನ್ ಆಗ್ಬೇಕ ನಿಮ್ ನೋಡಿ.
ನಾನ್ ನನಗೇನಾಗೈತಿ? ನನ್ನ ಆಗಾಕ್ ಒಲ್ಲೆಂತಿ ಅಂತ ಹೀರೋಗಳು ಬಂದ್ ಹೋಗ್ಯಾರ, ನಾವ್ ಒಲ್ಲೆ ಅಂತೀನಿ. ನಿನ್ನ ಕಾಲ್ ಕಾಲ್ ಮುರಿದು ಕಟ್ಟಿ ಹಾಕಿ ಕುಂದ್ರಿಸಿ ಲಗ್ನ ಹಾಕಿನಿ.
ಹಾ, ಕಾಲ್ ಮುರಿದು ಕಟ್ಟಿ ಮೇಲೆ ಕುಂದ್ರಿಸಿ ಲಗ್ನ ಹಾಕ್ಯಾ? ನಾ ಸಿಕ್ಕರಲ್ಲ ನಿಮ್ ಮದ್ವೆ ಆಗಾಕೆ.
ನಿನ್ನೆಲ್ ಬಿಡ್ತೀನ?
ಆ ಕೇಳಿ ತಗೋ, ಇಪ್ಪತ್ತು ರೂಪಾಯಿ ತಗೋ, ಹತ್ತತ್ತು ರೂಪಾಯಿ ಎರಡು ಲಾಲಿಪಾಪ್ ತಗೋ, ಅಂಗಡಿಯಾಗ ಹೋಗಿ. ಹಾ, ಅಳವಾಯಿ ಅಳವಾಯಿ ಅಂತ ತಿಳ್ಕೊಂಡು ಮನ್ಯಾಗ ಹೋಗಿ ಗೊಂಬಿ ಜೊತೆ ಆಟ ಆಡ, ಲಗ್ನ ಹಾಕ ಲಗ್ನ ಹಾಕ ತಗೋ.
ಸರಿ, ನಾ ಮದ್ವೆ ಆಗಕ್ ಒಲ್ಲೆಂತೀಯ? ನಮ್ಮ ಚಂದಿಕ್ ನಮ್ಮ ಅಪ್ಪ ಬರ್ಲಿ, ನಿನ್ನ ಕಾಲ್ ಮುರಿಸಿ ಕೈ ಮುರಿಸಿ ನಿನ್ನ ಲಗ್ನ ಆಗ್ಲಿಕ್ಕಂದ್ರ ನನ್ನ ಹೆಸರು ಮುತ್ತವನಲ್ಲ. ತಗೋ ನಿನ್ ರೊಕ್ಕ ಯಾರು.
ಏ ಇಪ್ಪತ್ತು ರೂಪಾಯಿ ಲಾಲಿಪಾಪ್ ತಿನ್ನಾಕ ಏನ್ ಹಂಗ ಹೋತಲ್ಲ ಮಾರ, ಇದು ಇಪ್ಪತ್ತು ರೂಪಾಯಿ ತಗೊಳಕು ಇದಿಲ್ಲ. ಆಯ್ತು, ಎರಡು ಇಮ್ಮಲ ಕೆಲಸ ಅಡಿ ಮತ್ ಆಯಾದ ಈ ಸಂಜೆ ಆನಂದ.
ಟಕ್ ನಕ್ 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 ಏನಕ್ಕಿ ಸೊಂಟ ಸಾಕಾಗಿ ಹೋತಪ್ಪ, ಸೊಂಟ ತಿಕ್ಕಿ ತಿಕ್ಕಿ. ಅವನು ಏನಕ್ಕಿ ಸೊಂಟ ಹೊಡೆದಂಗಾತ ಕರೆಂಟ, ನಾನು ನದಿನ ಕಲಾದಿಗೆ ಬಂಟ. ಓ
ನನ್ನ ಮದುವೆ ಆಗಾಕ ಒಲ್ಲೆ ಅಂತ ನಮ್ಮ ಅಪ್ಪಗೆ ಮಾಡಿಸ್ತೇನೆ ಅವ್ನ ಮದುವೆ.
ಏನೋ ನಮ್ಮ ಮಗಳು ಈ ಕಡೆ ಹತ್ಕೋತ ಬರಾಕತ್ತಾಳ. ಈ ಮೊಮ್ಮಗ ಏನಾರ ಏನ ಕಿತ್ಬಿ ಮಾಡಿದಂಗ ಅದಾನ ನಮ್ಮ ಹಳೆಯ ಬಾಡ್ಯಾ ಸಿಗ್ಲಿ ಅವ. ಹೊಕ್ಕಿನ ಇಲ್ಲಿ ಹೊಲ್ದಾಗ. ಯವ್ವ ಮಗಳು, ಹೌದು ಇಲ್ಲದಿ ಯವ್ವ. ವಾ ಬಾ ಯವ್ವ ಬಾ ಯವ್ವ, ಏನಾತ್ಯವ್ವ ಆಕಳಾಕತಿ? ಬುಜಿ ಬೇಕನು, ಪುರಿ ಬೇಕನು, ಉಪ್ಪಿಟ, ಶಿರಾ, ಚೌಚೌ ಭಾತ, ಆ ಇದು ಬೇಕನು, ಎಗ್ ರೈಸ್ ತತ್ತಿ ಹಾಕಿ ಮಾಡ್ತಾರಲ್ಲ,
ಬೇಡ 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 ಬೇಡ. ಒಮ್ಮೆ ಹೇಳಿದ ಕೇಳಿದ್ರೆ ಏನು ಬೇಡ ಅಂತ ಹೇಳಿದ್ರ
ಆ ಮತ್ ಏನಾರ ಬೇಕಾ ಯವ್ವ?
ಮಾವ ಬೇಕು.
ಓ ಸಾಕಾಗಿ ಹೋತು. ಮಾವ ಬೇಕಾ? ಅವನ ಹಿಂಗ್ ಮಾಡೋನು, ಒಂದ್ ಕೆಲ್ಸ ಮಾಡೋ, ನಾ ಹೇಳ್ದಂಗ ಹೂ ಅಂತಿಲ್ಲಿ.
ಹಾ ಅಪ್ಪ ಕಟ್ಟಿ ಎಷ್ಟ್ ಮ್ಯಾಲ್ ಬಿದ್ದ ಮಾದಿದ್ರು
ಹಾ ಹ್ಮ್ ಏನು ಬೇ ಹಿಂಗಂದೆ ನಿನ್ನ ಅವನು ಮತ್ತ ಒಮ್ಮೆ ಶಾರ್ಟ್ಕಟ್ನಾಗ ಹೇಳಿದ್ರೆ ಹೆಂಗ್ ಗೊತ್ತಾಕತಿ?
ಮೂರ್ ಕೂತ ಮುಂದಕ್ಕೆ ಜಿಗಿತಾನ.
ಅವನ ನೀನ್ ಗಂಡನ್ ಮಾಡೋದು ಒತ್ತಾಟ ಇರವಲ್ಲಕ್ಕ ನಾನು ಕೆಡದ ಕೆರಿನ ಕಾಲ್ಗಿಲ್ಲ ಮುರಿದು ನಿನ್ನ ಅವನ ಏನೇನ್ ಆತವ ಹೇಳಯ್ಯವ್ವ. ಹ್ಮ್
ಮದ್ವಿ ಆಗ ಅಂದ್ರ ಲಾಲಿಪಾಪ್ ತಿನ್ಕೋತ ಮನಿಗ್ ಹೋಗಂತೇಳಿ ಕೊಟ್ಟು ಕಳಿಸ್ತಾನ. ನನಗ್ ಮದ್ವಿ ಬ್ಯಾಕೆ ಹೆಂಗ್ ಮಾಡ್ಲ?
ಏನ್ ಮಾಡುದಂದ್ರೆ ಏನು, ಅವನ ಮುಂದೆ ನಿಂತು ಹೊಯ್ಕೊಳ್ದು ಅಲ್ವಾ? ಚಂದಂಗ ಅವಂಗ ರಂಬಿಸ್ಕೆರಿಂದ ಹಾಲ್ ಕುಡಿತೀನೋ ರಾಜ ಅನ್ಬೇಕು, ಎಗ್ರಸ್ ತಿನ್ನೋ ಅನ್ಬೇಕು, ಅವಂಗ ಏನಾರ ಮಾಡಿ ಹಂಗಾರ ಮಾಡಿ ಮಳ ಮಾಡ್ಬೇಕು. ಅಯ್ಯವ್ವ ನಿನ್ಗೆ ಅಷ್ಟು ಗೊತ್ತಾಗುದ್ರ ನಿನ್ನ ಅವನು ಎಟ್ಟ ಹೇಳ್ಬೇಕು ನಿನಗ. ಅವ್ ಒದ್ರಿದ್ರ ಅವ ನಮ್ಮ ಮುಂದೆ ಒಂದ್ ಯಾವ್ದೋ ಕತ್ತಿನ ನಿಂದ್ರದ್ರ ಓಡಿ ಹೋಗತಿ.
ಚಿನ್ನ ಹೇಳಿನ್ ನಾನು ಹಾಲು ಕುಡಿತೀನಿ ರಾಜ,
ಹ್ಮ್ ಇವ್ನವನು ಕೊಂಜೋ ನಿನ್ನವನು
ಚಿಕನ್ ತಿಂತೀಯ ರಾಜ, ಎಗ್ ರೈಸ್ ತಿಂತೀಯ, ಇವನ್ನೆಲ್ಲ ತಿಂದು ನನ್ ಮದ್ವೆ ಆಗ್ತೀಯ ಇಲ್ಲ ಅಂತ ಕೇಳಿನಿ ಅಪ್ಪ.
ವಾ ಹಂಗ ಹೇಳ್ತಾರನ ತಗೋ ಇವನದಾವ ಬಾಯಾಗ ತುರುಕ್ಬೇಕು, ತುರುಕಿ ಹೇಳ್ಬೇಕ ನಮಗ. ಇನ್ನೊಬ್ಬ ಹಿಂಗ್ ಹೇಳಿದ್ರ ನೋಡೋಣ ಅವೆಲ್ಲ ಹ್ಞೂ ಅಂತ ನಾವು ಬಾಂಬಟ್ಯಾ.
ಅಪ್ಪ ನನಗ್ ಮಾವ ಬೇಕಂದ್ರ ಬೇಕ, ಮದ್ವೆ ಬೇಕಂದ್ರ ಬೇಕ.
ಮಾಮ ಮಾಮ ಬೇಕು ಮಾಮ ಬೇಕಂತಂದ್ರ ಅದ್ರ ಕಿರಾಣಿ ಅಂಗಡಿ ಬೆಲ್ಲ ಸಕ್ರಿ ಏನ ಯವ್ವ ತರಾಕ ನಿನಗ್ ಮಾಮ ಅಲ್ಲಿ ಬರೋದಿಲ್ಲ. ಕಿರಾಣಿ ಅಂಗಡಿಯಾಗಿಂದು ಮಾಮ ತಂಬಾಕ್ ಚೀಟ್ ಬರ್ತತ್ ನೋಡ್ ನಿನಗ್. ನೀನ್ ಅವನು ಹಂಗ ಮಾಡಿದ್ರೆ ಎಲ್ಲ ಒಲಿಯುದಿಲ್ಲವ. ಅವಂಗ ಏನ್ ಮಾಡ್ಬೇಕು? ರಂಬಿಸ್ಬೇಕು, ಬೆನ್ನಿ ಹಚ್ಬೇಕು, ಸವರ್ಬೇಕು, ಹಿಂಗ ಮಾಡ್ಬೇಕು. ಅದನ್ನ ಬಿಟ್ಟು ಕೆನ್ ಬೆಲ್ಲ ತಿನ್ನಿ ಸಕ್ರಿ ತಿನ್ನಿ, ಅದು ಕಿರಾಣಿ ಅಂಗಡಿ ಸಕ್ರಿ ಬೆಲ್ಲನ ಬಾಯಲ್ಲಿ ಹೇಳ್ತಾನೆ ನಿನಗ ಐಡಿಯಾ. ಒಂದ್ ಐಡಿಯಾ ಮಾಡತ್ ಮಾಡಿ ಕೆರಿಂದ ತಂಗಿ ನಾ ಏನ್ ಹೇಳಿಲ್ಲ ಅಂದ್ ಹೇಳಿದಂಗ ಹೆಂಗ್ ಐಡಿಯಾ ಮಾಡು. ಆಮೇಲೆ ನಾವು ಯಾಕೆ ಒಲ್ಲುದಿಲ್ಲ ನೋಡ್ತಾನ ಮಗನ ಅವನ್. ಆ
ಹೆಂಗ ಮಾಡ್ತೀನಿ?
ಏ ಇಲ್ಲ ನಿನ್ನ ಅವನು ಅವನು ಮುಂದೆ ವಾಂತಿ ಮಾಡು, ಹೇಳ್ಬೇಡ ಯಾರು ಮುಂದು. ಕದಿ ಇಲ್ಲೇ ಮಾಡ್ತಾಳ ಬರೇ, ಅಲ್ಲಿ ಮಾಡು ಅಲ್ಲಿ ಮಾಡೋದು ಬಿಟ್ಟು ಕೆರನ ಇಲ್ಲೇ ಮಾಡಕ್ ಹೋಗ. ಚೆನ್ನಾಗ್ ಚೆನ್ನಾಗಿ ನಡಿ, ಗೆಡ್ಡವಳ ಗೆಡ್ಡವ ಆಟ ಹಚ್ಚೇನ ಇನ್ನ ಅವನು ಏಳ್ರಾಗ ಹುಟ್ಟ ತಕ್ಕನ.
ಏನ್ ಮಾಡ್ಬೇಕು ಹೇಳಿ? ಇವ್ ನಮ್ಮ ಹಳೆಯ ಒಬ್ಬ ಕುರ್ಸಾಲ್ಯ ಸಣ್ಣ ಇರಾಕಲೇನ ಇವನ್ ಅವ್ರ ಅವು ಸತ್ತು ಹೋದಳು. ಅವಾಗ ಸಣ್ಣ ಇರಾಕಲೇನ ಇವನು ಈಟಿದ್ದ ಅವನು ದೊಡ್ಡವನು ಮಾಡಿ ಏಲೆಂಡಿ ಬೆಳೆದು ಇಷ್ಟೆಲ್ಲ ಮಾಡಿದ್ರು ನನ್ನ ಮಗಳನ್ನ ಮದ್ವಿ ಮಾಡಕ್ ಒಲ್ಲೆ ಅನ್ನಕತ್ತಾನ. ಏನ್ ಮಾಡ್ಬೇಕು? ಎಲ್ಲಿ ಅದಾನ ಕುರ್ಸಾಲ್ಯ ಇವ? ಆ ಇಲ್ಲಿದ್ದಂಗದಾನ. ಯವ್ವ ಮಗಳೇ, ಏಯ್ ಮಗಳೇ, ಬಾಯ್ಲಿ ಬಾಯ್ಲಿ ಬಾಯ್ಲಿ. ಮಗಳೇ ನೋಡಿಲ್ಲ ಕುರ್ಸಾಲೆ ಅಲ್ಲಿ ಕೆಲಸ ಮಾಡಕತ್ತಾನ. ನೀನ್ ಹೇಳಿದ್ನಲ್ಲ ನಾ ಐಡೆ ಗೊತ್ತಿಲ್ಲ?
ಹಾ ಹಾ ಹ್ಮ್
ಹ್ಮ್, ಹಂಗ ಐಡಿಯಾ ಮಾಡ. ಇಲ್ಲ ಅಂತಂದ್ರ ನೀನು ಹೊರಗೆ ಎಲ್ಲಾರ ಮದ್ವಿ ಮಾಡಿ ಕೊಟ್ಟನಿ ಅಂದ್ರೆ ವರದಕ್ಷಿಣೆ ಕೊಡ್ಬೇಕಾಗತ್ ಕಂಡಾಪಟ್ಟಿ. ಯವ್ವ ಮೊದ್ಲು ವರದಕ್ಷಿಣೆ ಇಲ್ಲ, ಪುಕ್ಸಟಿ ಅಳಿಯ ಹೊಡಿತುಂಬ ಉಂಡಾನ ಗಾವಂಗ ಅವ್ನ ಇಟ್ಟಿದ್ದ ದೊಡ್ಡವನ್ ಮಾಡೀನಿ. ಅವ್ನ ಐಡಿಯಾ ಮಾಡ್ಕಿರ ಅವ್ನ ಕಟ್ಟಿ ಬಿಡು ನೀವ. ಹೊರಗಾದ್ರ ನಾವು ವರದಕ್ಷಿಣೆ ಕೊಡೋದು ಆಗುದಿಲ್ಲ, ಉಳಿತೈತ ಅದ ವರದಕ್ಷಿಣೆ. ಆಯವ್ವ ಅಷ್ಟು ಮಾಡಿ ನಾ ಇಲ್ಲೇ ಕುಂದಿರ್ತಾನ ಒಂದಿಟ್ಟು.
ವ್ಯಾ, ವ್ಯಾ.
ಏನಾತವ ಮಗಳ, ಏನಾತು ಬೇ? ಯಾಕವ್ವ ಏನಾತು? ವಾಂತಿ ಮಾಡ್ಕೊಳಕತ್ತಿಯಲ್ಲ ಮಾತ್ಯಾ?
ಓ ಮಾವ.
ಆ ಒಂದ್ ಸ್ವಲ್ಪ ಯಾಕೋ ಮಗಳು ವಾಂತಿ ಮಾಡ್ಕೊಳಕತ್ತಾಳಪ್ಪ. ಹೋಗಿ ಅವ್ನು ಡಾಕ್ಟರ್ ಕರ್ಕೊಂಬ. ಡಾಕ್ಟರ್ ಮೇಲೆ ಇಲ್ಲ ಕಂಪೌಂಡರ್ ಇರ್ತಲ್ಲ.
ಏ ಮಾವ, ಅವ್ ಡಾಕ್ಟರ್ ಮಧ್ಯಾಹ್ನದಾಗ ಎಲ್ಲಿ ಇರ್ತಾನ? ಕಂಪೌಂಡರ್ ಇರ್ತಾನ ನೋಡಿದ್ರು. ನೀವು ಫೋನ್ ಹಚ್ಚ ತೊಂಬ ಇಲ್ಲಿ ಫೋನ್ ಮತ್ತ.
ಏ ಎಲ್ಲಿ ಫೋನ್ ಬರ್ತತಿ, ನೀನೇ ಹೋಗ ಕರ್ಕೊಂಬ.
ಏ ಮಾರ, ಬಿಸಿಲೈತೆ ಇಲ್ಲಿ, ಫೋನ್ ಕೊಡಿ, ಫೋನ್ ಹಚ್ತೀನಿ ಅಂತ ಬರ್ತಾರ.
ಏ ನೀನು ಫೋನ ಇಲ್ಲ. ಏನಪ್ಪ ಕುರ್ಸಾಲ್ಯ ಸಾಕಾಗಿ ಹೋತಪ್ಪ.
ಏ ಮಾವ, ಕಂಪೌಂಡ್ ಇಲ್ಲೇ ಹೊಂಟಲ್ಲ.
ಏ ಹೌದು, ಹೋಗ ಹೋಗ್ ಕರ್ಕೊಂಬರಕಪ್ಪ.
ಏ ಕಂಪೌಂಡ್ರ, ಕಂಪೌಂಡ್ರ, ಸ್ವಲ್ಪ ಬರ್ರಿ ಇಲ್ಲಿ, ಕೆಲಸ ಐತಿ.
ಬನ್ನಿ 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 ಬನ್ನಿ.
ಏ ಬರ್ರಿ ಬರ್ರಿ ಸ್ವಲ್ಪ.
ನೀನು ನಾಟಕ ಮಾಡು ಒಂದಿಟ್ಟ ಹಿಂಗ ಹಿಂಗ ಮಾಡಿ ತಲೆ ನುಸಿದಾಗತ್ತೆ ಮಾಡಿದ್ವಿ ನಿಮ್ಮ.
ಡಾಕ್ಟರ್ ಬರ್ರಿ ಬರ್ರಿ, ನಮ್ಮ ಮಾವ ಬರೆಯತ್ತನ್ ಬರ್ರಿ.
ನಾ ಹೇಳಿದಂಗ ನಾಟಕ ಮಾಡುವಲ್ಲ, ತಿಳಿಯಂಗಿಲ್ಲ ನಿನಗ.
ಏ ಮರ ಮದ್ವೆ ಹೊಂಟೇನಿ, ಏನ್ ನಿಮ್ ಕಿರಿಕಿರಿ?
ಹೌದ್ರಾ? ಏ ಬರ್ರಿ ಅಪ್ಪ.
ಹಾ ಸುಮ್ಮನೆ ಏನ್ರಿ ನಮ್ಮ ಮಗಳು ವಾಂತಿ ಮಾಡ್ಕೊಳಕತ್ತಾನ ಸಾಹೇಬ್ರ, ನೋಡ್ರಿ ಆಟ ಆಟ ನಮಗ ಯಾಕೋ ಇದು ಆಗಾಗ್ತತಿ ನೋಡ್ರಿ, ಕೈ ಹಿಡಿದ್ ನೋಡ್ರಿ.
ಏನಾತ್ರಿ ಸರ? ಹೌದ್ರಿ?
ಹ್ಞೂನ್ರಿ.
ಆಯ್ತು ಬೇ ತಂಗಿ, ಸ್ವಲ್ಪ ಕೈ ಕೊಡಿ ನೋಡ್ತೀನಿ. ಐತಿ, ಏನೋ ಒಂದ್ ಸಮಸ್ಯೆ ಐತಿ.
ಹೆಂಗಂತೀರಿ?
ಐತಿ.
ಸಮಸ್ಯೆ ಇದ್ದಲ್ಲೇ ನಿಮ್ನ ಕರ್ಸಿವ್ರಿ ಸಾಹೇಬ್ರ. ಅದಕ್ಕರಿ ಸಾಹೇಬ್ರ ನಿಮ್ನ ಕರ್ಸಿದ್ದು, ನಿಮಗ ಒಂದ್ ಸಹಾಯ ಮಾಡ್ರಿ, ನಮಗ ಒಂದ್ ಸಾಂದ್, ಮತ್ತೇನಿಲ್ಲ ಒಂದ್ ಸಹಾಯ ರೀ ಸರ್.
ಏನ್ರಿ ಅದು? ಏ ಇಲ್ಲಿಲ್ರಿ, ಆಗೋಲ್ರಿ. ಏ ಇಲ್ರಿ, ಸುಳ್ಳು ಆಗೋಲ್ರಿ ಹಂಗ.
ಹಂಗ್ ಮಾಡ್ಬೇಡ್ರಿ ಸರ್.
ಡಾಕ್ಟರ್ನ ದೇವ್ರ ನಂಬಿತಾರೆ, ಅವ್ರಿಗೆ ಮೋಸ ಮಾಡಾಕ್ ನಮಗ ಆಗೋದಿಲ್ರಿ. ನಿಮ್ ಕೈ ಮುಗಿತೀನ್ರಿ, ನಮ್ಗಿಂದ ಆಗೋಲ್ರಿ.
ಏ ಹಂಗ ಹಂಗ್ ಮಾಡ್ಬೇಡ್ರಿ ಸಾಹೇಬ್ರ. ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡ್ಯಾನ ಸರ ಹಿರಿಯರು, ಇದೊಂದ್ ಸಹಾಯ ಮಾಡ್ರಿ. ಅವ್ನ್ ಕುರ್ಸಾಲಿ ನಮ್ಮ ಮಳೆಯ ನಮ್ಮ ಮಾತ್ ಕೇಳುವಲ್ಲ, ಅದ್ರ ಸಲುವಾಗಿ ಇದನ್ನ ಐಡಿಯಾ ನಾನು ಹೆಂಗದನಿ, ಅದಕ್ಕೆ ಇದನ್ನ ಮಾಡ್ರಿ. ನಿಮ್ಗೆ ಏನ್ ಮುಟ್ಸೋದು ಹಿಕ್ಕಟ್ಟೆಲ್ಲ ಮುಟ್ಟಿಸ್ತೇನ್ರಿ ಸಾಹೇಬ್ರ, ಅಷ್ಟ್ ಮಾಡ್ಬಿಡ್ರಿ ಅಪ್ಪ, ಪುಣ್ಯ ಅಂತ. ಬರ್ರಿ ಸಾಹೇಬ್ರ. ಲೇ ಮಾಂತ್ಯಾ, ಬರ್ರಿ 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 ಸಾಹೇಬ್ರ, ಬರ್ರಿ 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 ಸಾಹೇಬ್ರ ಬರ್ರಿ.
ಕುಂದ್ರಿ ಕುಂದ್ರಿ ಸಾಹೇಬ್ರ. ನೋಡ್ರಿ ನೋಡ್ರಿ ಸಾಹೇಬ್ರ,
ಕೈ ಕೊಡವಾಟ ನೋಡ್ರಿ ಇಲ್ಲಿ ಸ್ವಾಕಾರ, ನಿಮಗ ಮೊಮ್ಮಗ ಬರತಾನ್ರಿ ಮೊಮ್ಮಗ.
ಹೆಕ್ಕಿ ಬಾಳ ಚಲೋ ಆತ್ರಿ ಸಾಹೇಬ್ರ. ನೋಡ್ರಿ, ಹಾ ಹಿಂಗ್ಯಾಂಗ್ರಿ ಇದು? ಏನ್ ಬೇ ಅವ್ನು ಹಿಂಗ್ಯಾಕಾತು? ಏನ್ರಿ ಸಾಹೇಬ್ರ ಇದು? ಏನ್ ಹೇಳ್ರಿ ಸಾಹೇಬ್ರ? ಹಾ ನಾವು ನಿನ್ ಸಿಗ್ ನಿನ್ ನಿನ್ ಇದು ಮಾಡ್ತೀನಿ.
ಅದ್ ಏನಾರ ಆಗ್ಲಿ ಅದ.
ಆಯ್ತು ಹೇಳ್ರಿ ಸಾಹೇಬ್ರ. ಹೋರಿ, ನಾ ನಿಮ್ಗೆಲ್ಲ ಎಲ್ಲ ಮುಟ್ಟಿಸ್ತೀನಿ.
ಆ ಸಂಜೆಕ್ ಮರ್ಯಾಕ ಹೋಗ್ಬೇಡ.
ಹೋರಿ ಸಾಹೇಬ್ರ. ಹ್ಞೂ ಬರ್ತೀನಿ. ಹೋರಿ ಹೋರಿ ಸಾಹೇಬ್ರ, ಹೋರಿ ಹೋರಿ ಸಾಹೇಬ್ರ. ಮಗಳ ಬೈಲಿ, ನಿನಗ ಮಾಯಿ ನನ್ನ ತಿನ್ನುವಂಗ ಮಾಡಿದ ಕುರುಸಾಲೆ ಯಾರ ಅವನ ಹೆಸರು ಹೇಳ, ಇಲ್ಲಾಂದ್ರೆ ನಾವು ನೀನ್ ನೋಡಿಲಿ ಈಗ ಈ ಛತ್ರಿ ತಗೊಂಡ್ ಲಗಾಸಿ ಬಿಡ್ತೀನಿ ನೋಡು. ಮತ್ ಹೇಳ, ಯಾರು ಹೇಳ, ಅಕ್ಕಿ ಬಿಡ್ತೀನಿ ನಿನಗೆ. ಹ್ಮ್ ಹೇಳ, ಯಾರು ಹೇಳ?
ಯಪ್ಪ, ಇದಕ್ಕೆಲ್ಲ ಕಾರಣ ಇಲ್ಲಿ ನಿಂತಾರಲ್ಲ ಇವನ.
ಏ
ಹೌದು ಲೇ ಕುರ್ಸಾಲ್ಯ, ಬಾ ಲೇ ಕುರ್ಸಾಲ್ಯ.
ಏ ಏ ಮಾವ ಬಿಡು ಮಾವ.
ಹಾ
ಏ ಏ ನಾ ಯಾವಾಗ ಬಿಟ್ಟಿನೋ?
ಹಾ ಲೇ ಆಟ ಹಚ್ಚಿಯ ಕುಂದ್ರಿ, ಹಂಗಾರ ಮಾಡಿ ಹಚ್ಚಿ ಮಗನ ಮಾಡುದು ಮಾಡಿ ಕೇರಿಂದ ಅಲ್ಲಿ.
ಏ ಬಿಡ. ಏ ಏ ಮಾವ ಬಿಡು ಅಮ್ಮಾರ.
ಆ ಗೊತ್ತಾಗತ್ತಿಲ್ಲ ನಿನಗ?
ಏ ನಾನು ಏ ಬಿಡು.
ಆ ಆ ಹ್ಮ್ ಹ್ಮ್ ಹೇಳ. ಈಗ ಸರಳ ನಾ ಹೇಳಿದಂಗ ಕೇಳ್ತಿಲ್ಲ. ಅಲ್ಲಿ ಮೆತ್ತಗ ಮಾತಾಡ್ಕೇರಿಂದ ಮುತ್ತು ಕೊಟ್ಟ ಈಗ ನಾ ಅಲ್ಲ ನಾ ಅಲ್ಲ ಅಂದ್ರ ಕೇಳಾಮ ಯಾರ್ಲಿ ಮಗನ? ಆಯ್ತು, ಅವ್ ಯಾರ ಕರೆಸ್ತೀನಿ, ನಿನ್ನ ಮದ್ವಿ ಮಾಡೇ ತೀರ್ತೀನಿ ಇವತ್ತು.
ಯಪ್ಪ, ಇವ್ ಮಧ್ಯಾಹ್ನದಾಗ ಮಜ್ಜಿಗೆ ಕುಡ್ಸಿ ಹಿಂಗ್ ಕಳ್ಳೆ ಮಿಳ್ಳೆ ಕಪಾಟ ಮುಳ್ಳೆ ಅಂತ ಆಟ ಆಡ್ಯಾನ ಇವ.
ಹಾ ಅಲ್ಲ ಬಾಡ್ಯಾ, ಇಲ್ಲಂತಿಲ್ಲ ಬಾಡ್ಯಾ. ಆ ನನ್ನ ಮಗಳಿಗೆ ಮಾವಿನ ತಿನ್ನುವಂಗ ಮಾಡಿ, ಮನ್ ತಿನ್ನುವಂಗ ಮಾಡಿ, ನಿನ್ನ ನಿನ್ನ ಸಣ್ಣ ಕಡದ ಹಿಡಿನ ತುಂಬ್ತೀನಿ ಮಗನ.
ಏ ಏ ಮಾವ ಏ
ಆ ನಿನ್ಗೆ ಹೇಳ್ತೀನಿ, ನೀ ಹೇಳಿದಂಗ ಹೂ ಅಂದ್ ಮದ್ವಿ ಆದಿ ಪಾಡಾತ, ಇಲ್ಲಂದ್ರ ನೀನು ಊರ್ ಬಿಡಿಸಿ ನಿನ್ ಕತ್ತಿ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡಿ ಕಳಿಸ್ತಾನೆ ಮೊಮ್ಮಗನ. ಆಟ ಹಚ್ಚಿ
ನಿನ್ ಮಗಳಿಗೆ ವಾಂತಿಗೆ ನಾ ಕಾರಣನ? ನಾ ಆಗೋದಿಲ್ಲಪ್ಪ, ಆಗೋದಿಲ್ಲ, ಮದ್ವೆ ಆಗೋದಿಲ್ಲ ನಾ.
ನೋಡ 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 ನನ್ನ ಮಗಳು.
ಏ ಆಕ ವಾಂತಿ ಮಾಡ್ಕೊಳಕ್ ನಾ ಹೆಂಗ್ ಕಾರಣ ಮಾವ?
ಏ ನೀನ ನೀನಾದಿಲೇ ಬಾಡ್ಕೋ, ನೀನಾದಿ, ನಿನ್ ನಿನ್ ಬಿಡುದೇ ಇಲ್ಲ. ನಿನ್ ಹ್ಯಾಂಗ ಮಾಡ್ಕೇರಿಂದ ಕರೆಸಿ ಮಂದಿನ ಕರೆಸಿ ನೀನು ಇವತ್ ಮದ್ವಿ ಮಾಡೇ ತೀರ್ತೀನಿ ಮಗನ. ಆಟ ಹಚ್ಚಿಲೇ ಕುರ್ಸಾಲ್ಯ, ನಿನಗ ಈಟಿದ್ದವನ ದೊಡ್ಡವನ್ ಮಾಡೀವಿ. ಆ ಕುರ್ಸಾಲ್ಯ ಕುರ್ಸಾಲ್ಯ ಇಲ್ಲ, ನೀ ಹೇಳಬೇಡ ಈಗ ನೀನ.
ಏ ನಾ ಮಾವ ಮುಟ್ಟೇಲಿಕ್ಕಿನ.
ಹೌದಿಲ್ವಾ? ಹೌದಿಲ್ಲ ಮಗಳ? ಹಾ ಹಾ ಕ್ಯಾ ಇವೆಲ್ಲ ಬರೋಬ್ಬರಿ ಆಗೈತಿ, ನಿನ್ ಬಿಡುದೇ ಇಲ್ಲ ನಾವು.
ಮಾಡ್ಯಾನ ನೋಡು.
ನೋಡ್
ಏ ನಾ ಏನ್ ಮಾಡಿಲ್ಲ? ನೀನ್ ಮುಟ್ಟ್ಯಾರ ಮುಟ್ಟಿಲ್ಲ, ನಿನ್ ಹತ್ರ ಬಂದಿಲ್ಲ. ನೀವು ಅಪ್ಪ ಮಗಳು ಏನದ ಏನೋ ಮೋಸ ಮಾಡಾಕತ್ತಾರ ನೀವು.
ಇಲ್ಲಂತೀಯ, ನಂದೆಲ್ಲಾ ಹಿಂಗ್ ಮರ್ಯಾದೆ ಕಳೆದ ಹಿಂಗ ಇಷ್ಟ ಇದು ಮಾಡಾಕತ್ತೀನಿ, ನೀ ಇನ್ನ ಒಪ್ಪ ಒಲ್ಲೆ ಅದಲ್ಲ. ನೀನ್ ಹಿರಿದವಳ, ನಿನ್ ಮಾಡ್ತೀನಿ ತಡಿ. ನಿನ್ನ ಯಾವ ಜಂಗ್ ಹತ್ತಿದ್ ಕೊಡ್ಗೋಲ ಅಲ್ಲೇ ತಡಿ, ಜಂಗ್ ಹತ್ತಿದ್ ಕೊಡ್ಗೋಲ, ಇದು ಜಂಗ್ ಹತ್ತೈತಿ ಒಂದಿಟ್ಟ ನಿಂದ್ರಲೇ ಲೇ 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 ಲೇ
ಏನ್ ಮಾಡ್ತೀವ ಬಾವ? ಯಪ್ಪ ಏ
ಯಾಪ ಗೆಳೆಯ,
ಏ ಯಪ್ಪ, ಏನೇನ್ ಕಾಪಾಡ್ಲಿಯಪ್ಪ, ಕಾಪಾಡ್ಲಿಯಪ್ಪ, ಏ ಕಾಪಾಡ್ಲಿ,
ಏನಾಗೈತ್ರಿಪ್ಪ?
ತಡಿಲೇ
ಏನಾಗೈತ್ರಿ?
ಏ ಕಾಪಾಡ್ಲಿಯಪ್ಪ,
ಕುರ್ಸಾಲ್ಯ, ಕುರ್ಸಾಲ್ಯ ಬಾ
ಬರ್ರಿ ಬರ್ರಿ ಅಣ್ಣ, ಎಲ್ಲ ಬಗೆಹರಿಸ್ತೀನಿ ಬರ್ರಿ.
ಏ ಯಪ್ಪ ಬರ.
ಬಾ ಸಿಕ್ಕೆ ಬಾ ಬಾ.
ಬಾಲಿ ಏ ಕುರ್ಸಾಲೆ ಎಲ್ಲ ಮಾಡೋದ್ ಮಾಡಿ ಕೇರಿಂದ ಇಲ್ಲ ಅಂತಿಲ್ಲ ಕುರ್ಸಾಲೆ ಬಾ.
ಬರ್ರಿ ಬರ್ರಿ, ಎಲ್ಲ ಬಗೆಹರಿಸಿ. ಏ ಬಿಡು ಅಮ್ಮ, ಬಿಡು.
ಏ ಏ ಕುರ್ಸಾಲೆ
ಸಾವ್ಕಾರ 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 ಅವ್ರ ಏನ್ ತಕೊಂಡ ಹೇಳ್ರಿ, ಕೈ ಬರ್ರಿ ಅವ್ರನ್ನ.
ಇಲ್ಲ ಅವ ಏನ್ ಎಲ್ಲಾ ಮಾಡೋದ್ ಮಾಡಿ ನನ್ ಮಗಳು ವಾಂತಿ ಮಾಡ್ಸ್ಯಾನ, ಅದ್ರ ಸಲ ಬಿಡು ಬಿಡುದು ಇಲ್ಲ ಅವ. ಅವನೇ
ಈ ಬ್ಯಾ ಈ ಅದ್ರ ಏನ್ ಬಾಯ್ ಎಲ್ಲ ಬಗೆಹರಿಸೋರೆ. ಬರ್ರಿ, ಸುಮ್ ಕುಂದ್ರ.
ಹೆಂಗ್ ಬಗೆಹರಿಸ್ತಿ ಬಗೆಹರಿಸ್ನಿ ಸುಮ್ಮನೆ
ಬರ್ರಿ ಬರ್ರಿ ಬರ್ರಿ. ಅವ್ರ ಏನು ಅಂದ್ರ ಹಿಂಗಂತ ನಿಮ್ಮ ಮಾವ ಏನ್ ಮಗಳಿಗೆ ಏನ್ರ ಮಾಡ್ಯಾನ, ಒಂದಿಗಂತ ಏನಾರ ಮಾಡ್ಸ್ಯಾನ?
ಏ ಏನ್ ಏಕಿನ ಮುಟ್ಟಿನ ಮುಟ್ಟಿಲ್ಲ ಎಲ್ಲ ನನ್ನ ನನ್ ಮೇಲೆ ಕತ್ತಕತ್ತ ಲೇಪ್ಪ ಅವ.
ಮತ್ ಹಂಗ್ಯಾಂಗ ನಿನ್ ಮ್ಯಾಗ ಹಾಕತ್ತಾರ?
ಎಲ್ಲಿ ಏನಮ್ಮ ಏನ್ ಮಾಡ್ರಿ ಮಾಡ್ಲಿಪ್ಪ, ಒಂದ್ ಐಡಿಯಾ ಹೇಳ ನನಗೆ.
ಮತ್ ಯಾ ಮಾಡುದು ಈಗ? ಐಡಿಯಾ ಹೇಳ್ತಾನ ತಡಿ, ಎಲ್ಲ ಬಗೆಹರಿಸ್ತಾನ. ತಪ್ಪು ಮಾಡಿ ಏನು ಮರ ಮತ್ ಟಚ್ ಆಗ್ಲಾರ್ದ
ಏ ಏ ಆಕಿನ ಟಚ್ ಮಾಡಿ ಲೇಪ ನಾನ. ಏ ಯಾ ಲೇಪ ನೀ ಒಳ್ಳೆ ಗಂಟು ಬಿದ್ದಿಲ್ಲ.
ವಾಂತಿ ಮಾಡು, ವಾಂತಿ
ಮತ್ ಗ್ಯಾಸ್ ನೋಡಿಲ್ವಾ?
ವಾಂತಿ
ಏ ವಾಂತಿಗೆ ನಾ ಕಾರಣಲ್ಲಿ ಇವ್ರು ಅವ್ರಿಗೆ ನನಗೇನು ಗೊತ್ತಿಲ್ಲ ಲೇಪ, ನನಗೇನು ಗೊತ್ತೇ ಇಲ್ಲ ಅದ.
ಮತ್ ಯಾರು? ಮತ್ ಈಗ ಲಾಸ್ಟಿಗೆ ಮತ್ತ ಬೇರೆ ಆತಪ್ಪ. ನೀ
ಯಪ್ಪ ಅವ್ ಕುಡ್ಗೊಲ್ ತಗೊಂಡ್ ನನ್ ಕಡೆ ಬಂದ ಲೇಪ, ಅದಕ್ಕೆ ಏನ್ರ
ವಾಂತಿ ಮಾಡು, ವಾಂತಿ ಮಾಡು,
ಇವತ್ತು ಒಂದ್ ಕೆಲಸ ಮಾಡ್ಬೇಕಂದ್ರ ಅದನ್ನ ಮುಗಿಸಿ ಬಿಡ್ಬೇಕು ನೋಡ್ರಿ.
ಹೆಂಗ ಹೆಂಗ್ ಮಾಡ್ಲ ನಾನು
ಲಗ್ನ ಲಗ್ನ ಆಗ್ಬಿಡುದು.
ವಾಂತಿ
ಲಗ್ನ ಆಗ್ಲಾ?
ಹಾ,
ಏ ನೀವೇ ಲಗ್ನ ಆಗಂತಿಲ್ಲ, ಆಕಿ ನೋಡ್ರಿ ಹಿಂಗ, ನಾನ್ ನೋಡ್ರಿ ಹಿಂಗ ಅಂತ.
ಮತ್ ಏನ್ ಮಾಡಕ್ ಬರಂಗಿಲ್ಲ, ಏನ್ ಕಡೆ ಬರ್ತಾನ ಈಗ.
ಯಪ್ಪ ಒಂದ್ ಏನ್ ಬ್ಯಾರೆ ಏನ್ರ ಹೇಳಿ ಮತ್ತೆ ಏನ್ ಮಾಡ್ಲನ?
ಬ್ಯಾರೆ ಏನು ಮಾಡಕ್ ಬರಂಗಿಲ್ಲ ಈಗ. ಲಗ್ನ ಆಗ್ಬಿಡ್ ಬರ್ತಾರ,
ಹೌದಾ?
ಬಾಲಿ ಕುರ್ಸಲ್ಯ ಬಾಲಿ
ಮತ್ತೇನಿಲ್ಲ. ಈಗ ಮುಗಿಸ್ಬಿಡ್ರು ಅದನ್ನ.
ಹೆಂಗ್ಲೇ?
ಈಗ ಲಗ್ನ ಆಗ ಮನಿ ಆಸ್ತಿ ರೊಕ್ಕ ಬಂಗಾರ ರಡತೆ ಮಾಲಕ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್ ಏ ಆ ರೊಕ್ಕ ತಗೊಂಡ್ ಏನ್ ಮಾಡ್ಯಲ್ಲೇ? ಅವ್ನವ್ನ ಊಟ ಆದ್ಮೇಲೆ ಅವ್ನವ್ನ ಅದೇನಂತಾರಲ್ಲ ಚೋಟಾವಲ ತಿನ್ನಂಗ ಆಗತಿ.
ನಿಮ್ ಈಗ ಈಗ ಹೆಸರು ಎಟ್ಟ ಲಗ್ನ ಆಗಿ ಈಗ ಮುಂದ್ ಮತ್ ಬ್ಯಾರೆ ಮಾಡಕ್ ಬರತ್ತೆ.
ಹ್ಮ್ ಮತ್ತ ಮತ್ ಬ್ಯಾರೆ ನೋಡ್ ನಾನು.
ಹಾ, ಅದನ್ನ ವಿಚಾರ ಮಾಡ್ಕೊ. ಈಗ ಆಟ ಮುಗಿಸ್ಬಿಡ್ರು ಈಗ.
ಆಯ್ತಳಿ ಬಂಗಾರ ರೊಕ್ಕ ಆಸ್ತಿ ಆಗತ್ತಂದ್ರ ಇಲ್ಲಿ ಸುಮ್ ಹೆಸರಿಗೆ ಆಗ್ಬಿಡು ಅಂತಂಗಾರ.
ಹಾ ಹಾ, ಮತ್ ಹೊಲ ಐತಲ್ಲ. ಹಾ, ಅಟ ಅಟ ಸಹಿ ಮಾಡ್ಕೇಸಿನ ಅದ ಇದು ಮಾಡಿಬಿಡು.
ಹೌದಾ?
ಹಾ ಬಾಪಾ, ನಾ ಎಲ್ಲ ಬಗೆಹರಿಸ್ತಾನೆ, ಎಲ್ಲ
ನೋಡಿ ಮಗ ಹೆಂಗ್ ಮಾಡೀನಿ
ನೋಡಿಪ್ಪ
ಸುದ್ದ ಬಾ, ಬಾ, ಎಲ್ಲ ಹೇಳ್ತೀನಿ ಬಾ.
ಈಗ ಹ್ಞೂ ಅಂತ ನೋಡಿ, ಸರಳ ಹ್ಞೂ ಅಂತಾನೆ ಈಗ. ಹಾ ಹೇಳಪ್ಪ, ಏನಾತು ಮೊಮ್ಮಗನ ಹೇಳ ಈಗ.
ಬರ ನಮ್ಮ ಮಳೆಯ ಲಗ್ನ ಆಗೋಗ ಒಪ್ಕೊಂಡನಿಗೆ.
ಹಾ ಅಪ್ಪ ಬೇಕ?
ಹಾ, ಒಪ್ಲಿಕ್ಕಪ್ಪ ಅಂದ್ರ ಇದಾಗೋದಿಲ್ಲ, ಬಡ ಬಡ ಲಗ್ನ ಮಾಡಿಬಿಡು.
ಹಾ ಆಯ್ತ ಹಂಗಾರೆ ಇವತ್ತು ಹೆಂಗೋ ದಿವ್ಸ ಚಲೋ ಐತಿ, ಯಾದಿ ಮೇಲೆ ಸದಿ ಮಾಡಿ ಆ ಮುಗಿಸ್ಬಿಡ್ನಂತ.
ಹಾ, ಅದಕ್ಕೆ ಲಗ್ನ ಮಾಡಿಬಿಡು. ಹಾ,
ಬಾರಪ್ಪ ಹಳದೇವ್ರ, ಬಾ ಬಾ ಹಳದೇವ್ರ, ನಮ್ಮ ಹಳೆ ಇನ್ ಏ ಇರ್ಲಿ ಬಾ ಬಾ ಬಾ
ಏ ಬ್ಯಾಡ ಮಾವ, ಲಗ್ನ ಬ್ಯಾಡ.
ಬರ್ರಿ ಬರ್ರಿ ಬರ್ರಿ,
ಏ ಬ್ಯಾಡಪ್ಪ.
ಹಳದೇವ್ರ ಬಾ ಬರ್ರಿ ನಡ್ರಿ.
ಮುಗಿಸ್ಬಿಡು ಬರ್ರಿ.
ಅಂತೂ ಹಳೆಯ ಒಪ್ಪಿದ, ಹಂಗ ಹಿಂಗ್ ಮಾಡಿ ಒಪ್ಪಿಸಿ ಅವನು ಕೊಳ್ಳಿ ಕಟ್ಟುನು. ನಾನು ಗೋವಾಗ್ ಟೂರ್ ಹೋಗ್ತೀನಿವ, ನೀನು ಪಟ್ ಪಟ್ ತಯಾರಾಗಿ ನೀನು ಅವ್ನು ಅವಸರ ಮಾಡಿ ಹೋಗು ಜಲ್ದಿ. ಅವ್ ಹೂವಿನಾರ ತಂದಿಟ್ಟಿನಿ, ಅವ್ನ್ ಹಂಗ ಹಿಂಗ್ ಮಾಡಿ ಕೊಳ್ಳಿಗೆ ಹಾಕಿ ಹ್ಮ್ ಹೊಕ್ಕಿನಂತ. ಹೋಗ್ ಜಲ್ದಿ ಹೋಗ್ ನಡಿ ಬರ್ತಾ ಒಂದ್ ಹತ್ತು ರೂಪಾಯಿ ಖರ್ಚಕ್ಕ ಬಾಳ ಅದ. ಆ ಅಳ್ದೇವ್ರ ಬಾಯ್ಲಿ. ಆ ಇದು ಏ ರಾಮ ಅರ್ವಿ ತೊಗೊಂಬಾರ ಅವನ.
ಹೋಯ್ ಮುಗಿತೈತಿ ಈಗ, ಮುಗಿತೈತಿ.
ಹಾ ನೋಡ್ರಿ ಇಲ್ಲಿ ಅಳದೇವ್ರ, ಇದು ನಮ್ಮ ಮನ್ಯಾಗಿಂದ ಪೂರ್ವಜರಿಂದ ಇದು ಮಾಡ್ಕೋತ ಬಂದೀವಿ. ನಮ್ಮ ತಳದಾಗಿಂದ ಮದ್ವೆ ಆಗಿ ಇವನ ಅರ್ಬಿ ಹಾಕೋತೀವಿ ನಾವು. ಒಂದ್ ಜೋಡ ಅರ್ಬಿ ತಂದಿವ್ರಿ ಹಿರಿಯರ, ನಮ್ಮ ಹಳ್ಯಾಗ ಒಂದ್ ಜೋಡ ಅರ್ಬಿ ತಂದಿವಿ.
ಹಾ
ಇವನ್ ಹಾಕೊಂಡ್ ಬರೋ ಜಲ್ದಿ ತಯಾರಾಗಿ ಪಟ್ನ ಜಲ್ದಿ ಹೋಗ ಅಳದೇವ್ರ, ಹೋರಿ ಹೋಗಿ ಅಳದೇವ್ರ.
ಹೌದ್ರ?
ಹಾ ಅಂತೂ ಹಾ ತಯಾರಾಗೇನ ಜಲ್ದಿ ಬಾರಪ್ಪ.
ಆಯ್ತು ಬಂದ್ರಿ.
ದೋಸ್ತ ಅಂದೆ ಬೇಡ, ಒಟ್ಟ ಎಲ್ಲಾ ಸಾವ್ಕಾರ ಅದಾರ, ಎಲ್ಲಾ ಸುದ್ದಿ ಮಾಡ್ತಾರಿ. ಸಾವ್ಕಾರ ಬರ್ರಿ.
ಹಾ ಬಂದನ್ರಿ ನಮ್ಮ ಹಳೆಯ ನೋಡ್ರಿ.
ಮತ್ ಸಾವ್ಕಾರ ಆಸ್ಬೇಕಾರ ಬರ್ರಿ, ಹೆಂಗ್ರ ಏನ್ ಅಂತನ.
ಹಾ ಹಾ ಹಾಸಿನಿ ನೀನು ಇದನ್ನ ಬಾರವಾ ಹಾಕೋ. ಹಾ ನೋಡ್ರಿ ನಮ್ಮ ಹಳೆ ಹೆಂಗಾಗ್ಯಾನ ನೋಡ್ರಿ ಇಲ್ಲಿ ಹೆಂಗಾಗ್ಯಾನ, ಅಗದಿ ಭಾರಿ ಆಗ್ಯಾನ. ಬಾ ಯವ್ವ
ಈ ಬಡ ಬಡ ಇದು ಮಾಡ್ರಿ.
ಹಾ ನೋಡ್ ನೋಡ್ ನಮ್ಮ ಹಳೆ ಹೆಂಗದಾನ ಡ್ರೆಸ್ ನೋಡ್ ಅಗದಿ.
ಚಲೋಗ್ಯಾರ ಚಲೋಗ್ಯಾರ.
ಅನ್ನ ಹೊರಗಿನ ದೇಶದಾಗ ತಂದನಿ.
ನೀವು ಮುಗಿಸ್ಬಿಟ್ರಿ.
ಏ ನಿನ್ನ ಬಾಯಿ ಕಡೆ ತಗೋ ಇದನ್ನ. ಇದನ್ನ ಹೊತ್ಕೊ, ಮದಿ ಮಕ್ಕಳು.
ಏ ಏನ್ ಮಾಡ್ತೀಯಪ್ಪ?
ಹಾ ಹಿಂಗ ಹಾಕೋ ಯವ್ವ. ತಗೋ. ಏ ರಾಮ ಹಾರ ತರ್ಬಲೆ. ಹಾ ತಂದ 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 ತಂದ. ಹಾ ತಗೋಯವ್ವ,
ಏ ನೋಡಿ ಆರು ಹೆಂಗ್ ಬಂದಿಲ್ಲ
ಮುಗಿಸ್ಬಿಟ್ರಿ ಮುಗಿಸಿಗೆ.
ತಗೋರಿ ಅಳ್ದೇವ್ರ ತಗೋರಿ.
ನಿನಗಾಕ ಮಾವ.
ಏ ನನಗೆ ಯಾಕೆ ಹಾಕ್ತಿ? ಏ ಇದೊಂದು ಬಂಗಾರ ಚೈನ ಹಾಕ್ಬಿಡ್ತೀನಿ ನಾನು ಹಳ್ಯಾಗ.
ಹಾ ಹಾಕ್ಬಿಟ್ರಿ ಹಾಕ್ಬಿಟ್ರಿ.
ಇದೊಂದು ಬಂಗಾರ ಇದನ್ನೊಂದು ಹಾಕ್ತೀನಿ.
ಹಾ
ಹಾ ಮತ್ತೆ ಎಲ್ಲ ದೈವಕ್ ತೋರ್ಸ್ಬೇಕಾಕತಿ.
ಹಾ ಆತ್ರಿ ಹಾಕ್ರಿ.
ಹಾ ಹಾ ಏ ಇನ್ನ ಐತಿ.
ಏ ಬ್ಯಾಡ ಮಾವ ಬ್ಯಾಡ.
ನಾ ನೀ ಎಲ್ಲಾ ನೋಡಿಲಿ ಇಂಥವೆಲ್ಲಾನು ಬಾಳ. ಹಾ ನಮ್ಮ ಹಳ್ಯಾ ಹೊರಪಾಗ್ಲಿ. ಏ ನಮ್ಮ ಹಳ್ಯಾ ಅಂದ್ ಏನಪ್ಪಾ ಅಗದಿ ಅಗದಿ ಭಾರಿ ಆಗ್ಯಾನ ನಮ್ಮ ಹಳ್ಯಾ.
ಹಾ
ಹಾ ಯಾ, ಇರ್ಲಿ ಹೇಳ, ಈಗ ಇಲ್ಲ ಅದನ್ನ ಹಾಕು.
ಏ ನಮ್ ಟೈಮ್ ನನಗ ಏನ್ ಇದು ನೋಡಿದಿ?
ಇದನ್ನೊಂದ್ ಇದನ್ನೊಂದು ಹಾಕೋನಲ್ಲ.
ಹಾಕ್ರಿ ಹಾಕ್ರಿ.
ನೋಡಿ ಮದಿಮಗ ಹೆಂಗದ ನಮ್ಮ ಮದಿಮಗ.
ಹಾ ಇಲ್ಲಿ ನಿಂದ್ರಿ ಇಲ್ಲಿ.
ಏ ಏನ್ ಮದುವೆ ಅದ?
ಅಗದಿ ಬೆಲ್ಲ ಕೊಡ್ಬೇಕು ನೋಡ್ ಹೆಂಗಾಗ್ಯಾನ
ಮದ್ವೆ ಐತ್ ಮತ್ತ
ಏ ನಿನ್ನ ಪುಗ್ಸಟ್ಟಿ ಮದುವೆ ಐತ?
ನಾಳೆ ಅಷ್ಟು ಬರುತ್ತೆ.
ಜಾಸ್ತಿ ತೋದ್ರೆ ಮಮ್ಮೆ.
ಎಲ್ಲ ನಂದೆಲ್ಲ ಅವಂಗ,
ಹಾ ಒಟ್ಟು ನಾಳೆ ಬರುವಂತ ಸಹಿ ಮಾಡಿ ಕೊಡ್ಬಿಡ್ರಿ.
ಇದೆಲ್ಲ ಅವಂದ ಹಿಂದಿಂದ.
ಹಾಕ ಹಾಕ್ರಿ ಏನಾಗಲ್ಲ.
ಹೇಳಿ ಏನ್ ಹೇಳತ್ತಾರ ಇವ್ರ?
ಹಾಕ ಏ ಹಾಕ. ಪೂಜಾರಿಗೆ ಬಾ ಅಂತ ಹೇಳಿದ್ನಿ, ಏನ್ ಮಾಡೋದು ಅವಸರ ಐತಿ. ಹ್ಮ್ ಎಲ್ ಹಾ ನಾನೇ ಹೇಳ್ಬಿಡ್ತೀನಿ, ನನಗೂ ಬರ್ತದ.
ಸಾವುಕಾರ ನೀವೇ ಹೇಳ್ಬಿಡ್ರಿ.
ಮಾಂಗಲ್ಯಂ ತಂತು ನಾನೇನ ಇನ್ನ ಮನಿ ಕಟ್ಟೆ ಹೊತ್ಕೊಂಡು ಹೋಗಿನ್ನ.
ಏ ಏ ಮಾವ ಬ್ಯಾಡ.
ಹಾಕ್ರಿ ಹಾರ ಹಾಕ್ರಿ ಹಾರ ಹಾಕ್ರಿ ಹಾರ ಹಾಗೆ ಹಾಕ್ ಹಾಕ್
ಏ ಬ್ಯಾಡ, ಏ ಬ್ಯಾಡಪ್ಪ
ಹಾಕ ಗೆಳೆ ಗೆಳೆ ಹಾಕ.
ಹಾರ ಹಾರ ಹಾಕ್ ಹಾಕ್. ಏ ಫೋಟೋ ಹೊಡ್ಯಾರು, ಫೋಟೋ ಹೊಡ್ರಿ ಫೋಟೋ ಹೊಡ್ರಿ ಫೋಟೋ ಹೊಡಿತೀನಿ.
ಬ್ಯಾಡ ಮರ.
ಹಾಕ್ ಹಾರ ಹಾರ ಹಾಕ್ ಹಾಕು ನಿನ್ನ ಅವ್ನು ಹಾಕ್ ಹಾಕ್ ಹಾಕ್.
ಏ ಬ್ಯಾಡ, ಏ ಬ್ಯಾಡ, ಏ ಬ್ಯಾಡ, ಬ್ಯಾಡ,
ಏ ಬ್ಯಾಡ್ತೀನಿ ನಿನ್ನವನು ಸುಮ್ ಕುಂದ್ರ ಸುಮ್ ಕುಂದ್ರ
ಏ ಬ್ಯಾಡ, ಏ ಬರಲ್ಲ ಬರಲ್ಲ.
ಈಗ ಸಾವುಕಾರ ತರ್ತಾರ ಅಲ್ಲಿ ಹಾಕ್ತಾರ ತಡಿ.
ಸುಮ್ ಕುಂದ್ರ ಒಂದ್ ತಗೋ ಹತ್ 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 ಮೇಲೆ ಹತ್ತು. ಏ ನಿನ್ನವನು ಹತ್ ಹತ್ ಹಾ ಹತ್. ಹಾ ಈಗ ಬಾಳ ಸಮಾಧಾನ ಆತ್ ನೋಡಪ್ಪ, ಬಾಳ ಸಮಾಧಾನ ಆತ,
ಮಸ್ತು ಕಲ್ಯಾಣ ಮಸ್ತು.
ಏ ಏನ್ ಸಮಾಧಾನ ಆಗತ್ತೆ ಮಾವ?
ಬಾಳ ಸಮಾಧಾನ ಆತ್ ನಮಗ. ಕಾಲ್ ಬೀಳು ಮತ್ತ.
ಹಾಗೆ
ಏ ಕಾಲ್ ಬೀಳು ಯವ್ವ, ಕಾಲ್ ಬೀಳು
ಎಲ್ಲ ಮುಖಕ್ಕಿಗೆ
ಅಪ್ಪ ಇದು ನಾನು ಎಲ್ಲ ಮಾಡಿ ಮಾಡಿ ಏ
ಕಾಲ್ ಬೀಳು. ಹಾ ಆಶೀರ್ವಾದ ಆಗ್ಲಿ ಅವ್ವ, ಆಶೀರ್ವಾದ ಆಗ್ಲಿ ಆಶೀರ್ವಾದ. ಇನ್ನ ಅಳದೇವ್ರ ಇನ್ ನೋಡಿಲ್ಲಿ ನನ್ ಮಗಳದೆಲ್ಲಾ ಜವಾಬ್ದಾರಿ ನೀನ, ಎಲ್ಲಾ ಹೊಲ ಮನಿ ಎಲ್ಲಾ ನೀನ ನೋಡ್ಕೋ.
ಸಾವುಕಾರ ಸಾವುಕಾರ ಅದ್ನ ಹೇಳ್ತ ಕೇಳ್ರಿ ಇಲ್ಲಿ.
ಹಾ ಹ್ಮ್
ಈಗ ಹಳೆಯ ಕೊಟ್ಟಿರಿ ಎಲ್ಲ ಏನು ಕೊಟ್ಟಿಲ್ಲ, ಹಂಗ ದಡಗಲಿ ಬರ್ ಕೊಟ್ಟು ಬಿಟ್ರಿ ಎಲ್ಲ ಸಹಿ ಮಾಡಿ.
ಹ್ಞೂನ್ರಿ. ಏ ನಮ್ಮ ಹಳ್ಯಾಂದ ಎಲ್ಲ ನಂದು ಒಟ್ಟು ಅವಂಗ
ಏ ಏನೋ ಮಾವ ಆಯ್ತಾ?
ಹ್ಯಾಂಗ್ರಿ ಸಾವುಕಾರ ಹಿಂಗ
ಅವಂಗ
ಏ ನಮ್ಮನ್ನಪ್ಪ ಹೋಗಿ ನೋಡಾಗ.
ಅಂದ್ರ ಈಗ ನಡಬರ್ ಕೈ ಬಿಟ್ರ ಹ್ಯಾಂಗ?
ಹಳ್ಯಾಂದ ಎಲ್ಲ ನಂದ ಅವಂಗ. ಈಗ ನೋಡ್ಪ ಅಳದೇವ್ರ ಏನಾಗುದೆಲ್ಲ ಆಗೈತಿ, ನಾವೆಲ್ಲಾ ಹಂಗೆಲ್ಲಾ ಇದು ಮಾಡಕೋಬೇಡ, ಚಂದಂಗ್ ಬಳೆ ಮಾಡ್ಕೊಂತೀನ್ರಿ. ನಾವು ಸ್ವಲ್ಪ ಪ್ರವಾಸಕ್ ಹೊಂಕಿನಿ, ಇನ್ನು ಮುಗಿದು ಹೋತ್ ನನ್ ಜವಾಬ್ದಾರಿ, ನೀವ್ ಚಂದಂಗ್ ಇದು ಮಾಡ್ಕೊಂಡ್ ಹೋರಿವ.
ಗೆಳೆಯ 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 ನಾ ಹೇಳೋದ್ರ ಇಲ್ಲಿ ಅರ್ಥ ಮಾಡ್ಕೋ, ಸಹಿ ಮಾಡಿಸ್ಕೊಂತ ನಾ ಎಲ್ಲ ಇದೇನ
ಹಾ
ಏ ಏ ಯಾ ಸೈತೈತಿ ನಾವು ನನಗೆ ಮನ್ಸಿಗಿಲ್ಲ ಮದುವಿದ
ಎಲ್ಲ
ಹಾ
ಮುಂದಕ್ಕೆ ಮಾಡುವ ಮಾತ್ ಬೇರೆ.
ಯಾವ ಯಾವ ಬರೀ
ಏ ಸಾವುಕಾರ ಒಂದ್ ಇದು ಲೆಟರ್ ಬರ್ದು ಕೊಟ್ರು.
ಹಾ ಮಾಡ್ತೀನಿ. ಈಗ ನಾಳೆ ನಾನು ದೇವ್ರಿಗೆ ಹೋಗಿ ಬರ್ತೀನಿ, ಈಗ ಮದ್ವೆ ಆತ್ಲ ದೇವ್ರಿಗೆ ಹೋಗಿ ಬರ್ತೀನಿ. ಅವರು ಅದಾವ ಯವ್ವ ಅಲ್ಲಿದಾವಲ್ಲ ಹಿಂದ.
ಈಗ ಮತ್ತ ಅಲ್ಲೇ ಮಟ್ಟ ಅವ್ರ ಖರ್ಚಿಗೆ ಏನ್ ಮಾಡಕ್ಕೋರಿ?
ಹಾ ಅವೆಲ್ಲ ಕೊಟ್ಬಿಡು. ಹಾ ನಾ ಬರ್ಲಿಯಪ್ಪ ಅದೇವ್ರ.
ಹೋಬಾ.
ಹಾ ಬರ್ತೀನಿ.
ಹೋಯ್ ಬಾ ಹೋಯ್ ಬಾ.
ಹಾ ಚೀಲ ಎಲ್ಲ ಐತಿ ಬೇ ನಂದು. ಹಾ ತರ್ರಿಪ್ಪ ಚೀಲ ತರ್ರಿ.
ಹಾ ಸಾವ್ಕಾರ ಆರಾಮ್ಸಿರಿ ಹೋಗಿ ಬರ್ರಿ.
ಹಾ ಹೋಗಿ ಬರ್ತೇನ್ರಿ.
ಹಾನ್
ಹಾ ಯವ್ವ ಮನಿ ಕಡೆ ಹುಷಾರ, ಅವ್ನ ತಿಜೋರಿ ಚಾಯಿ ಪೈ ಕೊಡ್ಬೇಡ.
ಆಯ್ತು ಆಯ್ತು.
ಹ್ಮ್ ಅವ ನೋಡಿಲಿ ಇದು ಅದಾನ ಎಲ್ಲ ಈಗ ಸುದ್ದ ಸುಮ್ಮಿರ್ ನೀ. ಹಾ ನಾ ಬರ್ಲಿ ಅಯ್ಯವ. ಹ್ಮ್ ನಡೀತೀನಿ ನೋಡಣ. ಮನಿ ಕಡೆ ಹುಷಾರ. ಅಳ್ದೇವ್ರ ಮಾಂತಣ್ಣ ಮಾಂತು ಅಳ್ದೇವ್ರ
ಯಪ್ಪ ಎಲ್ಲ ಗಟ್ಟಿಗೆ ಬಿಡು.
ಸಾವ್ಕಾರ ನಾವ್ ಅದೀವಲ್ರಿ.
ಮಗ ಅಂದ್ರು ನೀನ, ಹಳೆ ಅಂದ್ರು ನೀನ.
ಹಾ ಹೋಯ್ ಬಾ.
ಬರ್ತಾನ ಅಯ್ಯಪ್ಪ, ಬರ್ತೀನಿ.
ಹಾ ಹೋಯ್ ಹೋಯ್ ಬಾ.
ಹ್ಮ್ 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 ಹ್ಮ್.
ಎಲ್ಲಿ ಶಟದ ಹೋಗೋಣ ಅವ್ರು.
ನಂದು ಲಗ್ನ ಆಯ್ತು ಈಗ, ನಾನು ಬ್ಯಾರೆ ಕಡೆ ಹೋಗಿ ಸಂಸಾರ ಮಾಡ್ಬೇಕು.
ಹ್ಮ್
ನಾನು ನಾನು ಹೋಗಿ ಬಿಡ್ತೇನೆ ಈಗ, ನಾ ಹೋಗಿ ಬಿಡ್ತೇನೆ.
ಹೋಗಲಪ್ಪ ಹೋಗ್ ಮೊದಲ. ನಾವು ನಿನ್ನಿಂದ ಅದು ಎಲ್ಲ ಇದಕ್ಕೆ ಆದ್ರ ಸುಮ್ಮನೆ ಎತ್ತಾಗ ಹೋಗಿದ್ದೆ. ನಮ್ಗೆ ಯಾಕೆ ತೆಗೆದು ಸುಳಿ ಮಗ ಬಂದೆಲ್ಲ ಹಾಳಾಗಿಸ್ಬಿಟ್ಟ ಇದೆಲ್ಲ ಎಲ್ಲ ತೆಗೆದು ಹಾಕಿದ್ರಿ. ಮತ್ ಇದ್ರಾಗ ಒಂದು ಇದು ಒಂದು.
ಗಂಡು ಬೀಗರು ಗಂಟು ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳು ಬಿಟ್ಟಾರಿ. ಇವ್ ನಾವು ನಮ್ಮ ಜಿಪ್ನಿ ಶೆಟ್ಟಿ ಪುಗು ಶೆಟ್ಟಿ ಮಾವ ಇದನ್ ತಗಲಾಕಿ ಹೋಗಿಬಿಟ್ಟ. ಇವ್ ನಾವು ನಿನ್ ಮಂಡ್ ಕುಡುಗೋಲ್ ಒಂದು ಇದನ್ ತೋರಿಸಿ ನನಗ ಅರ್ಧ ಹಿಡಿಸ್ಬಿಟ್ಟ. ಇವ್ ನಾವು ಶೆಟ್ಟಿ ಬರ್ಲಿ ಅವನು ಅವನು ಸಣ್ಣ ಹರಿದು ಗಿನ್ನ ಮಾಡ್ತಾನ ಅವ್ನು ಮಂಗನ ಮಗನ್ ಪಾತ್ರ.
ಶೆಟ್ರ ಶೆಟ್ರ
ಏ ಬರ್ರಿ, ಯಾರು
ನಿಮ್ಮ ಮಾವಿಲ್ಲಪ್ಪ ಶೆಟ್ರು
ಯಾರ ಶೆಟ್ರ? ಅವ್ರು ಹೋಗ್ಯಾರ ಪ್ರವಾಸ ಗೋವಾಕ.
ಆ ಶೆಟ್ ಮಾಡಿದ ಲೇಪ ಗಾತಾಮ.
ಏ ಯಾಕ್ರಿ ಏನಾತ?
ನನ್ನ ಕ್ಷಮಿಸ್ಬಿಡಪ್ಪ.
ಯಾಕ?
ಸಾರ್ ಸುಳ್ಳು ಹೇಳಿ ಮದಿವಾನ ಅಂತಾರ, ಅದೆಲ್ಲ ಸುಳ್ಳು.
ಹ
ಅದು ನಾವೆಲ್ಲ ಮಾಡಿದ ನಾಟಕ ಅದು.
ಏನದ?
ಅದ ಹೊಟ್ಟೆಲಾಗಿದ್ದು ವಾಂತಿ ಮಾಡಿದ್ದೆಲ್ಲ ಸುಳ್ಳದ.
ಹಾ
ದೇವರಾಗಿ ಇದು ನಾ ಡಾಕ್ಟರ್ ಆಗಿ ಸುಳ್ಳು ಬಿಟ್ನಿ, ನಂಗೆ ಕ್ಷಮಿಸ್ಬಿಡಪ್ಪ.
ಹ್ಮ್ ಏ ನೀ ಸುಳ್ಳು ಹೇಳಿದಕ್ಕ ನನಗೆ ಆಯಿಲ್ಗ ಗಂಟ ಹಾಕಿ ಲಗ್ನ ಮಾಡೋದ್ ನಮ್ಮ ಮಾವ. ಈ ಡಾಕ್ಟರ್ ಆಗಿ ಇದನ್ನ ಮಾಡ್ತೀರಿ ಕೆಲ್ಸ ನೀವು? ಆ ಮೌನ್
ಡಾಕ್ಟರ್ ನಾನು ನಿಮ್ಮ ಮಾವ ಮಾಡಂದ್ರೆ ಮಾಡಿನಪ್ಪ.
ಏನ್ ಮಾಡ್ತೀಯೋ?
ಏ ಕ್ರಾಕ್.
ಏ ಏ ನಿಂದ್ರ ನಿಂದ್ರ. ಎಟ್ಟಿ ಮಗಳ ವಾಂತಿಗೆ ನಾನಾ ಕಾರ ಅಂತೇಳಿ ಸುಳ್ ಸುಳ್ಳು ಕೇಳಿ ಮೋಸ ಮಾಡಿ ಗಂಟ ಹಾಕಿ ಹೋದ. ಪ್ಲಾನ್ ಮಾಡಿ ಗೋವಾಕ್ ಹೋಗ್ಯಾನ ಮಗ. ಬರ್ಲಿ, ಇವ್ ಹೊಳ್ಳಿ ಬರೋಟ್ಟಿಗೆ ಇವ್ ಮಗನ್ ತಜುರಿ ಕಿವಿ ಚಾಲಿ ನನ್ ಕೈಯಾಗಿರ್ತದ. ಆ ಮಗನ್ ಕೈಯಾಗ ಕತ್ತಿ ಬಿಟ್ಟೆ ಕೊಟ್ಟ ಕೇಸಿಂದ ಮತ್ತೊಮ್ಮೆ ಗೋವಾಕ ಎರಡ್ ಎರಡ್ ಸಲ ಕಳ್ಸ್ಲಿಲ್ಲ. ನನ್ನ ಹೆಸರು ಮಾತು ಮಾಮನ ಅಲ್ಲ. ಬರ್ಲಿ ಮಗ, ಹೆಂಗ ಬರ್ತಾನ ನಾನು ಮಾಡ್ತೀನಿ. ಏ ನಡಿ ಒಳಗ.
ಹಂಗ್ಯಾಕ್ ಚಿರ್ತಿ ಕಟ್ಟಿಗೆ ಬಾಬಾ ಊಟ ಮಾಡ್ಬಾ.
ಆ ನಡಿ, ಗೊತ್ತೈತೆ ನಡಿ.